ಶಾಸಕರು, ನಮ್ಮ ನಾಯಕರಾಗಿದ್ದಂಥ ಬಾಲಚಂದ್ರನ ಜಾರಕಿಹೊಳಿ ಸಾಹೇಬ್ರೆ, ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿದ್ದಂಥ ಸುಭಾಷ್ ಪಾಟೀಲ್ ಅವರೇ, ಅರಭಾವಿ ಬಿಜೆಪಿ ಮಂಡಲ ಅಧ್ಯಕ್ಷರಾಗಿದ್ದಂಥ ಮಹಾದೇವ್ ಶೆಟ್ಟಿ ಅವರೇ, ಜಯಪ್ರಕಾಶ್ ಜಿ ಅವರೇ, ತಪ್ಸಿ ಅವರೇ, ಬಸಗೌಡ ಪಾಟೀಲ್ ಅವರೇ, ಕೆ ವಿ ಪಾಟೀಲ್ ಅವರೇ, ಮನ್ನಾಪುರ ಅವರೇ, ನೀಲ್ಕಂಠ ಕಪ್ಪಲಗುದ್ದಿ ಅವರೇ, ಅಂತರ್ಗಟ್ಟಿ ಅಕ್ಕ ಅವರೇ, ಬಬ್ಲಿ ಅವರೇ, ಮಂತೇಶ್ ಅವರೇ, ಸಣ್ಣಕ್ಕಿ ಅವರೇ, ನದಾಫ್ ಅವರೇ, ರಾಮು, ಹನುಮಂತು, ಮುದ್ದನವ್ರು ಎಲ್ಲರೂ ಕೂತಿದ್ದಾರೆ ವೇದಿಕೆ ಮೇಲೆ. ಎಲ್ಲರಿಗೂ ನಮಸ್ಕರಿಸಿ, ತಮ್ಮೆಲ್ಲರಿಗೂ ನಮಸ್ಕರಿಸಿ, ನಿಮ್ಗೆಲ್ಲರಿಗೂ ಗೊತ್ತಿದೆ ನಾವು ಯಾಕೆ ಬಂದಿದ್ದೀವಿ ಅಂತ. ಮದುವೆ ಫಿಕ್ಸ್ ಆಗೈತಿ, ಏಳನೇ ತಾರೀಕು ಅಕ್ಕಿಕಾಳು ಒಗೆಯೋದಿದೆ, ತಾವೆಲ್ಲರೂ ಬರಬೇಕು. ನಮ್ಮ ಮದುಮಗ ಯಾರಂತ ನಾಳೆ ಗೊತ್ತಾಗ್ತೈತಿ. ಆ ಮದುವೆಯಾಗ ಬಂದ ಅಕ್ಕಿ ಕಾಳು ಒಗೆದ ಮದುವೆ ಯಶಸ್ವಿ ಮಾಡಿಕೊಡ್ರಂತ ಪತ್ರಿಕೆ ತಗೊಂಡು ಬಂದಿದ್ದೀವಿ ನಾವು ಇವತ್ತು. ಆದ್ರೆ ಅರಭಾವಿ ಕ್ಷೇತ್ರದಲ್ಲಿ ಇದೇನು ಅವಶ್ಯಕತೆ ಇಲ್ಲ. ಇಲ್ಲಿ ಪಕ್ಷಿಯು, ಇಲ್ಲಿ ನಿಮ್ದು ಏನು, ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಒಂದು ಹೆಸರು ಸಾಕಿದೆ. ನಾವು ತಾಗ ಮಾತಾಡ್ತಾ ಕೂತಿದ್ದು ನಮ್ಮ ಸುಭಾಷ್ ಪಾಟೀಲ್ ಅವರ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರು, ಸುರೇಶ್ ಅಂಗಡಿಯವರ ಪ್ರಾರಂಭದಲ್ಲಿ ಬೆಳಗಾವಿ ಲೋಕಸಭೆ ಅಭ್ಯರ್ಥಿಯಾಗಿ ಬಂದಾಗ ಇಲ್ಲೇ ಪ್ರಾರಂಭ ಆಗಿತ್ತು ಈ ಸ್ಥಾನದಲ್ಲಿ. ಸುರೇಶ್ ಅಂಗಡಿ ಅವ್ರಿಗೆ ಬಹುಶಃ ಹಳೆ ಗೆಲ್ತೇನೋ ಇಲ್ಲೋ ಅಂತ ಏನೂ ಗೊತ್ತಿಲ್ಲ ಆಗಿತ್ತು. ಆದ್ರೆ ಇಲ್ಲಿ ಪ್ರಾರಂಭ ಆಗಿ ಅವರು ಸಂಸದರಾದರು. ನಾ ಸ್ವಲ್ಪ ಕನಸು ನೋಡ್ಲಿಕ್ಕೆ ಪ್ರಾರಂಭ ಮಾಡಿದ್ನಿ ಅಲ್ಲಿ ಮಾತುಕತೆ ಮುಗಿದ ಮೇಲೆ. ಇನ್ನೂ ಮದುಮಗ ಫೈ ಫೈನಲ್ ಆಗಿಲ್ಲ. ನಾ ಬಂದಿದ್ದೆಲ್ಲ ಇವತ್ತಿನ ಈ ಕಾರ್ಯಕ್ರಮದಾಗ. ನಾಳೆ ಏನಾದ್ರು ಚಮತ್ಕಾರ ಆಗಿ ಇದ ಹುಡುಗ ಚಲೋ ಐತಿ ಹೊಡೆದ ಗಾಡಿ ಆದ್ರ ಆಗ್ಲಿ ಅಂತ ದೇವ್ರಿಗೆ ಪ್ರಾರ್ಥನೆ, Kalloli ಹನುಮಂತಿಗೆ ಪ್ರಾರ್ಥನೆ ಮಾಡ್ತಾ ಸ್ವಲ್ಪ ನಗ್ಸ್ಬೇಕಂತ ಮಾತಾಡಿನ ಅಷ್ಟೇ. ಆದ್ರೆ ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು. ನಮ್ದು ಗುರಿ ಒಂದೇ. ಕಳೆದ ಹತ್ತು ವರ್ಷ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ದೇಶ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ದೇಶದ ಇಡೀ ಜಗತ್ತಲ್ಲೇ ಜನ ಸ್ಪಂದಿಸುವಂತ ದಾರಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ನಮ್ದೆಲ್ಲರದು ಗುರಿ ಮೂರನೇ ಸಾಲನು ಈ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಚುಕ್ಕಾಣಿ ಹಿಡಿಬೇಕು, ಈ ದೇಶದ ಪ್ರಧಾನಿಯಾಗಿ ಮತ್ತೆ ದೇಶಕ್ಕೆ ಒಳ್ಳೆ ಆಡಳಿತ ಕೊಡ್ಬೇಕಂತ ಆ ಗುರಿ ಇಟ್ಕೊಂಡ ನಾವೆಲ್ಲರೂ ಕೂಡ ಬರುವಂತ ಏಳನೇ ತಾರೀಕಿಗೆ ಲೋಕಸಭಾ ಚುನಾವಣೆ ಆಗ್ತಾ ಇದೆ. ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಯಾರಿದ್ರು ಅವ್ರಿಗೆ ಗೆಲ್ಸುವಂತ ಕರ್ತವ್ಯ ಧರ್ಮ ನಮ್ದ ನಿಮ್ದ ಇದೆ. ನಾವೆಲ್ಲರೂ ಕೂಡಿ ಅವರಿಗೆ ಜಾಸ್ತಿ ಎಪ್ಪತ್ತು ಸಾವಿರ ಲೀಡ್ ಕೊಟ್ಟಿದ್ದಾರೆ ಬಾಲಚಂದ್ರ ಸಾಹೇಬರಿಗೆ.
ಎಪ್ಪತ್ತಾಗಿ ಇಲ್ಲಿ ಬರಬಾರ್ದು ಗಾಡಿ, ಎಪ್ಪತ್ತೈದು ಆಗ್ಬೇಕು, ಎಂಬತ್ತಾಗಬೇಕು, ಜಾಸ್ತಿನ ಆಗ್ಬೇಕು. ಮತ್ತು ಒಂದು ಆಶ್ಚರ್ಯದ ಸಂಗತಿ, ಇದು ಹೆಮ್ಮೆದಿಂದ ಹೇಳ್ತಾ ಇದ್ದೇನೆ, ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರ ಈ ವಿಧಾನಸಭಾ ಚುನಾವಣೆಯಲ್ಲಿ ಒಂದೇ ಸಭೆ ಮಾಡಿದಾರ, ಎಲ್ಲಿ ತಿರುಗಿಲ್ಲ. ಈ ಸಲ ತಿರುಗಾವ್ರಿದ್ದಾರೆ ಎಂ ಪಿ ಇಲೆಕ್ಷನ್ ನಲ್ಲಿ. ಮತ್ತೆ ಎಷ್ಟು ಬರ್ಬೇಕು ನಿಮ್ಮ ಲೆಕ್ಕ ಮಾಡ್ರಿ, ಡಬಲ್ ಗಾಡಿ ಓಡಬೇಕು. ಅದಕ್ಕೆ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡಿ ಇದನ್ನ ಹೇಳೋದಂತ ಒಂದು ಫಾರ್ಮಾಲಿಟಿಯನ್ನು ಮಾತಾಡ್ತಾ ಇದ್ದೇನೆ. ನನಗೆ ಗೊತ್ತಿದೆ ಅರಭಾವಿ ಕ್ಷೇತ್ರದಲ್ಲಿ ಏನ್ ಹೇಳ್ತಾರ ಅದ ಗಾಡಿ ಆಗ್ತೈತಿ. ಆ ಶಕ್ತಿ, ಆ ತರ ನಡವಳಿಕೆ, ಆ ತರ ಜನರ ಹೃದಯದಲ್ಲಿ ಸ್ಥಾನ ನಿರ್ಮಾಣ ಮಾಡಿ ಅಂತ ಒಬ್ಬ ಒಳ್ಳೆ ನಾಯಕ ಅಂತ ನಾವು ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರ ಕೇಳ್ಕೊಳ್ತೀವಿ. ಅದಕ್ಕೆ ನಾವೆಲ್ಲರೂ ಕೂಡ ಈ ಬರುವಂತ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಿಸುವಂತ ನಮ್ದು ಕರ್ತವ್ಯ ಇದೆ. ಆ ಕರ್ತವ್ಯ ಪೂರ್ತಿ ಮಾಡುವಂತ ಕೆಲಸ ನಾವು ನೀವೆಲ್ಲರೂ ಕೂಡಿ ಮಾಡೋದಿದೆ. ನಾವೊಂದು ಉದಾಹರಣೆ ಹೇಳ್ತೇನೆ, ನನ್ನ ಗೋಕಾಕ್ದಾಗ ಮಾತಾಡುವಾಗ ಮತ್ತೆ ಈಗ ನನಗೆ ಗೊತ್ತಿಲ್ಲ ಯಾರು ಅಭ್ಯರ್ಥಿ ಆಗೋರಿದಾರ ಅಂತ. ಜಗದೀಶ್ ಶೆಟ್ಟರ್ ಸಾಹೇಬ್ರ ಆಗೋರ ಅಂತ ಚರ್ಚೆ ಇದೆ. ಕೆಲವೊಂದು ಏನೇನೋ ಮಾತಾಡ್ತಾರ. ನಮಗೊಂದೇ ಗುರುತ, ನಮ್ದು ಗುರುತು ಕಮಲ, ನಮ್ದು ಗುರಿ ನರೇಂದ್ರ ಮೋದಿಗೆ ಪ್ರಧಾನಿ ಮಾಡೋದಿದೆ. ನಮ್ಮ ಪರಿವಾರ ಬಿಜೆಪಿ ಪರಿವಾರ, ಉಳ್ಕಿದ್ ನನಗೆ ಬೇರೆ ಏನೂ ಗೊತ್ತಿಲ್ಲ. ನಾವೆಲ್ಲರೂ ಸೇರಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಿಸೋದಿದೆ. ಅಭ್ಯರ್ಥಿ ಯಾರಂತ ನಮ್ಮ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ. ತಾವು ಕೂಡ ಅದೇ ಇಟ್ಕೊಂಡು ಮತ್ತೆ ಇಲ್ಲಿ ನಾ ಅರಭಾವಿಯಲ್ಲಿ ಅದೇ ಇದೆ. ಬಾಲಚಂದ್ರ ಸಾಹೇಬ್ರ ನೇತೃತ್ವದಲ್ಲಿ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಕಳೆದ ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಎಲ್ಲಿಯೂ ನಾವು ಕಡಿಮೆ ಬಿದ್ದಿಲ್ಲ, ಈ ಸಲನೂ ಬೀಳೋದಿಲ್ಲ, ಇದು ಗ್ಯಾರಂಟಿ ಇದೆ. ಅದಕ್ಕೆ ನಾವು ನಾವು ಬಹಳ ನಮ್ಮ ಜಯಪ್ರಕಾಶ್ ಅವರಾಗ್ಲಿ, ಸುಭಾಷ ಸುಭಾಷ್ ಜಿಲ್ಲಾಧ್ಯಕ್ಷರ ಸಾದಾ ತಿಳ್ಕೊಬೇಡ್ರೆ, ಇದು ಬಹಳ ಗಾಡಿ ಓಡ್ತೈತಿ, ಹುಷಾರದಾನ. ಯಾವ ಎಲ್ಲಿ ಚಾಲು ಮಾಡೋದು ವಿಚಾರ ಮಾಡೇ ಚಾಲು ಮಾಡಿಬಿಟ್ಟ. ಇವತ್ತ ಎಲ್ಲಿ ಚಾಲು ಮಾಡೋನು, ಚುನಾವಣಾ ಕಾರ್ಯಕ್ರಮ ತಯಾರಿ ಎಲ್ಲಿಂದ ಮಾಡೋನು, ಗೋಕಾಕ್ ಅರಭಾವಿನ ಮಾಡೋನು. ಇಲ್ಲಿ ಯಶಸ್ವಿ ಆದ್ರೆ ಕರ್ ಭಾರತ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಲೋಕಸಭಾ ಯಶಸ್ವಿ ಆಗೋದಂತ ಆ ವಿಶ್ವಾಸದಿಂದ ಬೆಳಿಗ್ಗೆ ಗೋಕಾಕ, ಈ ಮಧ್ಯಾಹ್ನ ಅರಭಾವಿ ಎರಡೂ ಕಡೆ ಅಂದ್ರೆ ಯಶ ಪ್ರಾರಂಭ ಆತು. ನಾವು ಸಕ್ಸಸ್ ನೂರು ನೂರು ಸಿಗ್ತೈತೆ ಅಂತ ತಿಳ್ಕೊಂಡ ನಮ್ಮ ಜಿಲ್ಲಾಧ್ಯಕ್ಷರಿಗೆ ತೀರ್ಮಾನ ಮಾಡಿ ಇವತ್ತು ನಮ್ಮ ಎಲ್ಲರಿಗೆ ಒಕ್ಕಟ್ಟು ಸೇರಿಸಿದ್ದಾರೆ, ಒಕ್ಕಟ್ಟ ಕೆಲಸ ಮಾಡ್ತಾರಂತ ಭಾವನೆಯಿಂದ ಇಲ್ಲಿ ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ನಾನು ನರೇಂದ್ರ ಮೋದಿ ಬಿಜೆಪಿ ಬಹಳ ಉದ್ದ ಭಾಷಣ ಮಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಇಲ್ಲಿ ಅವಶ್ಯಕತೆನೂ ಇಲ್ಲ. ನಾನು ಒಂದೇ ಒಂದು ಮಾತು ಹೇಳ್ತೇನೆ, ಅರಭಾವಿಯಲ್ಲಿ ಮತ್ತು ಅವಶ್ಯಕತೆನೂ ಕೂಡ ಇದೆ. ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಾಗನು ಕಾಂಗ್ರೆಸ್ ಅವರು ನಮ್ಮ ಮೇಲೆ ಯಾವಾಗಲೂ ಇದು ಮಾಡ್ತಾ ಇರ್ತಾರೆ. ಬಿಜೆಪಿ ಅಂದ್ರ ಜಾತಿವಾದಿ ಕೋಮುವಾದಿ ಪಕ್ಷ, ಜಾತಿ ಮಾಡ್ತಾರು. ಅಲ್ರಿ, ಜಾತಿ ಮಾಡ್ತಿದ್ರ ದುಬೈದಲ್ಲಿ ಹಿಂದೂ ಮಂದಿರ ಕಟ್ಟಕ ಅಲ್ಲಿ ಜನ ಸ್ವಾಗತ ಮಾಡ್ತಿದ್ರೇನೋ ನರೇಂದ್ರ ಮೋದಿಗ?
ದುಬೈನಲ್ಲಿ ನರೇಂದ್ರ ಮೋದಿ ಅವರು ಸ್ವಾಗತ ಮಾಡಿ ಹಿಂದೂ ಮಂದಿರ ಕಟ್ಟಿದಂತ ಜಾಗ ಕೊಟ್ಟಿದ್ದಾರೆ. ಗುಡಿನೂ ಪ್ರಾರಂಭ ಆಗಿ ಇಲ್ಲಿಯೂ ಕಳೆದ ಐನೂರು ವರ್ಷದಿಂದ ಹಿಂದೂ ಮತ್ತು ಮುಸಲ್ಮಾನ ಬಾಂಧವರ ನಡುವೆ ವಿಷ ಹಾಕುವಂತ ಕೆಲಸ ಕಾಂಗ್ರೆಸ್ ಪಕ್ಷದವ್ರು ಮಾಡಿ ಮುಸಲ್ಮಾನ್ ಬಾಂಧವರಿಗೆ ನಮ್ಮಿಂದ ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡ್ರು. ಆದ್ರೆ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆದ್ಮೇಲೆ ಮುಸಲ್ಮಾನ್ ಬಾಂಧವ್ರಿಗೂ ಹೇಳರು, ನೀವು ಮಸ್ಜಿದ್ ಕಟ್ರಿ, ನಾವು ರಾಮ ಮಂದಿರ ಕಟ್ತೀವಿ, ಇಬ್ರು ಕೂಡಿ ಈ ದೇಶ ಮೇಲೆ ಬಾಳೆ ಮಾಡೋಣ, ನಾವು ಕೂಡಿ ಇರೋಣ ಅಂತ ಹೇಳಿ ನೀವು ರಾಮ ಕಟ್ಲಾಕ ಕೈ ಜೋಡಿಸ್ರಿ, ನಾವು ನಿಮ್ಮ ಮಸ್ಜಿದ್ ಕಟ್ಲಿಕ್ಕೆ ಕೈ ಜೋಡಿಸ್ತೀವಿ, ನಾವು ಎಲ್ಲರೂ ಕೂಡಿ ಒಗ್ಗಟ್ಟಾಗಿರೋಣ ಅಂತ ಸಂದೇಶ ಕೊಟ್ಟಿನಂತ ಪ್ರಧಾನಿ ನರೇಂದ್ರ ಮೋದಿ ಅಂತ ನಾವು ಎದೆ ತಟ್ಟೆ ಹೇಳಬಹುದು. ಆ ತರ ಕೆಲಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಭಾರತೀಯರ, ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ಉಳಿಸುವಂತ ಕರ್ತವ್ಯ ಧರ್ಮ ನಮ್ಮದು ಇದೆ. ಆ ಕೆಲಸ ಪ್ರಧಾನಮಂತ್ರಿ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ದೇಶದ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಅಂತ ಒಂದು ಸ್ಲೋಗನ್ ತಗೊಂಡ ಕಳೆದ ಹತ್ತು ವರ್ಷ ನರೇಂದ್ರ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೂ ಬಿಟ್ಟಿಲ್ಲ, ಎಲ್ಲರಿಗೂ ಜೊತೆಗೆ ತಗೊಂಡು ಕೆಲಸ ಮಾಡುವಂತ ಪ್ರಧಾನಿ, ಈ ಜಗತ್ತು ಮೆಚ್ಚುವಂತ ಒಳ್ಳೆ ನಾಯಕ. ಹೆಂಡತಿಲ್ ಮಕ್ಕಳಿಲ್, ನನಗೇನು ಚಿಂತೆ, ನನ್ನ ಮಕ್ಕಳ ಚಿಂತೆ. ಈಗ ನೋಡ್ತೀರಿ ಎಲ್ಲರೂ ಕೂಡ ತನ್ನ ತನ್ನ ಪರಿವಾರದ ಚಿಂತೆ ಇರ್ತೈತಿ. ನನ್ನ ಪ್ರಧಾನಮಂತ್ರಿಗೆ ಪರಿವಾರ ಅಂದ್ರ ದೇಶ, ದೇಶದ ಜನ ಅಂದ್ರ ನನ್ನ ಕುಟುಂಬ ಅಂತ ಹೇಳುವಂತ ನಮ್ಮ ಪ್ರಧಾನಮಂತ್ರಿ. ಹೆಂಡತಿ ಮಕ್ಕಳ ಚಿಂತೆ ಇಲ್ಲ, ನನ್ನ ದೇಶ ಅದೇ ನನ್ನ ಪರಿವಾರ ಅಂತ ಹೇಳಿ ಈ ದೇಶ ಕಟ್ಟುವಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲ ಪಡಿಸುವಂತ ಕೆಲಸ ನಮ್ಮದಾರಿಂದ ಇದೆ ಅಂತ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡ್ತೀರಿ, ಅದು ನನಗೆ ವಿಶ್ವಾಸ ಇದೆ. ಇದೊಂದು ನಾವು ಔಪಚಾರಿಕ ಸಭೆ ಅಂತ ನಾನೇ ತಿಳ್ಕೊತೇನು. ಯಾಕಂದ್ರೆ ಬಾಲಚಂದ್ರ ಸಾಹೇಬ್ರು ಇದ್ದಾಗ ಅರಭಾವಿಯಲ್ಲಿ ನಾವು ಹಿಂದೆ ನೋಡುವಂತ ಅವಶ್ಯಕತೆ ಇಲ್ಲ, ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೂ ಇದೇ ಅಪ್ಪ ಎಲ್ಲ ಸರಿ ಇದೆ ಅಂತ ಯುದ್ಧದಲ್ಲಿ ಮನೆಯಲ್ಲಿ ಕೂತು ನಡೆಯೋದಿಲ್ಲ. ಯುದ್ಧ ಇದ್ದಾಗ ಎಲ್ಲರೂ ಕೂಡ ಜಾಗೃತವಾಗಿ ಕೆಲಸ ಮಾಡ್ಬೇಕಾಗ್ತೈತಿ. ಅದೇ ಒಂದು ಮನಸ್ಸಿನಲ್ಲಿ ಇಟ್ಕೊಂಡ ತಾವೆಲ್ಲರೂ ಕೂಡ ಬರುವಂತ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಿಸುವಂತ ಗುರಿ ಇಟ್ಕೊಂಡ ತಾವೆಲ್ಲರೂ ಕೆಲಸ ಮಾಡ್ಬೇಕಂತ ನಿಮ್ಗೆಲ್ಲರಿಗೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೇನೆ. ಪ್ರಾರಂಭದಲ್ಲೇ ನಾನು ಸ್ವಲ್ಪ ನಗ್ಸ್ಬೇಕಂತ ಮಾತಾಡ್ನಿ. ಹೌದು, ನಾನು ಕೂಡ ಆಕಾಂಕ್ಷಿ, ನನಗೂ ಅನಿಸ್ತಿತ್ತು ಸಂಸದರಾಗ್ಬೇಕಂತ, ನನ್ಗೆ ಎಮ್ ಎಲ್ ಎನೂ ಆಗ್ಬೇಕಂತ ಅನಿಸ್ತಾ ಇತ್ತು. ಹತ್ತು ವರ್ಷ ಎಮ್ ಎಲ್ ಎ ಕೆಲಸ ಮಾಡಿದ್ದೇನೆ, ಟಿಕೆಟ್ ಸಿಗ್ಲಿಲ್ಲ, ತಲೆ ಕೆಡ್ಸ್ಕೊಂಡಿಲ್ಲ. ಇಲ್ಲಿ ಏನಿರ್ತಿತ್ತು ಅದು ಸಿಗೋಲ್ಲ. ಅದು ಇಲ್ಲಾಗಿದ್ರೆ ಕೊರೋನಾದಾಗ ಯಾರ್ಯಾರು ಹೋದ್ರು ಗೊತ್ತಿದೆ, ಹೆಂಗೆ ಹೋದ್ರು ಅದು ಗೊತ್ತಾಗಿಲ್ಲ. ನಾಯಿ ಬೆಳಿಗ್ಗೆ ನಾ ಎಲ್ಲಿಲ್ಲ ಅಂದ್ರೆ ಗ್ಯಾರಂಟಿ ಐತಿ ಇಲ್ಲಿಂದ ಹೋದ್ಮೇಲೆ ನಾ ಮನಿ ಮಠ ಮುಟ್ತೇನಂತ ನನ್ನ ಕೈಯಾಗಿಲ್ಲಲ್ಲ. ನಾ ತಿಳ್ಕೊರಿ, ಇಲ್ಲಿಂದ ಹೋದ್ಮೇಲೆ ಹೋದ್ರ ನೀವೇ ಇಲ್ಲಿ ಕುಂಚ ಅಲ್ಲ ಈಗ ಬಂದಿದ್ರಿ Kalloli ಗ ಭಾಳ ಒಳ್ಳೆ ಮಾತಾಡಿ ಹೋಗಿದ್ ಮನುಷ್ಯ ಚಲೋ ರೀ, ಸತ್ತ ಮೇಲೆ ಎಲ್ಲಾರು ಚಲೋ ಅಂತಾರ, ಎಲ್ಲಾರು ಮಾತಾಡಿ ಭಾಳ ಚಲೋ ಮನುಷ್ಯ ರೀ. ಹೋದ ಸುಭಾಷ್ ಪಾಟೀಲ್ ಕೂತು ಫೋನ್ ಮಾಡವ ಇಲ್ಲಿ ಬೆಳಗಾವಿ ನನ್ನ ಮನ್ಯಾಗ, ಸಂಜಯ್ ಪಾಟೀಲ್ ಈಗ ಬಂದಿದ್ರು, ಅಲ್ಲಿ ಬಂದ್ಮೇಲೆ ಹಿಂಗಾತು ಕಿವಿ ಮೇಲೆ ಬಂದ್ರು, ಭಾಳ ದುಃಖ ಆಗ್ತಾ ಇದೆ, ಎಲ್ಲಿ ಕೇಲಿದಾಗಿದ್ದಾರೋ ಮನೆಗೆ ಕರ್ಕೊಂಡು ಬಂದಾರೋ ಅಂತ.
ಮತ್ತೊಮ್ಮೆ ಮಂತೇಶ್ ಕುಡ್ಚಣ ಅಂತ ಫೋನ್ ಮಾಡೋ, ಹೆಣ ಮನ್ಯಾಗೈತೋ ದವಾಖಾನ್ದಾಗೈತೋ. ಈಗ ಹೇಳ್ದ ಪ್ರಾಸ್ತಾವಿಕ ಸಂಜಯ್ ಪಾಟೀಲ್ ಮಾತಾಡೋರಿದ್ದಾರೆ. ಈಗ ಸಂಜಯ್ ಪಾಟೀಲ್ ಈಗ ನಿಕಟಪೂರ್ವ ಅಧ್ಯಕ್ಷ, ನಿಕಟಪೂರ್ವ ಶಾಸಕರ. ಆದ್ರೆ ತೀರ್ಕೊಂಡ ಮೇಲೆ ಹೆಣ ಎಲ್ಲಿದೆ? ಬೆಳಗಾವಿ ಸ್ವಲ್ಪ ಮರಾಠಿನೂ ಮಾತಾಡ್ತಾರ, ಅಲ್ಲಿ ಸ್ವಲ್ಪ ಮರಾಠಿಯಾಗೂ ಕೇಳೋರು. ಪ್ರೇತ ಘರಿ ಆಡ್ಲಿ ಅಂತ ಅದು ತಿತ್ತ ಸಾಯ್ ಇಷ್ಟ ಫರ್ಕ್ ಇರ್ತೈತಿ. ಎಲ್ಲಿವರೆಗೆ ಉಸಿರು ನಡೀತಾ ಇದೆ ಅಲ್ಲಿವರೆಗ ಸಂಜಯ್ ಪಾಟೀಲ, ನರೇಂದ್ರ ಮೋದಿ ಎಲ್ಲ ದೊಡ್ಡ ದೊಡ್ಡ ಹೆಸರ. ಉಸಿರು ನಿಂತು ಹೆಣ ಎಲ್ಲ ಬಿಟ್ಟು ಹೋಗೋದಿದೆ. ಅದಕ್ಕೆ ಈಗಲೂ ಕೂಡ ನಮ್ಗೆ ಆಕಾಂಕ್ಷಿ ಇರೋದ ಸ್ವಾಭಾವಿಕ. ಏನಾದ್ರು ಕನಸು ನೋಡೋದ, ಅದು ಕನಸು ಪೂರ್ತಿ ಮಾಡೋದ ಪ್ರಯತ್ನ ಮಾಡೋದ, ಅದು ಸ್ವಾಭಾವಿಕ ಮನುಷ್ಯ ಧರ್ಮ. ಆದ್ರೆ ಆಗಲಿಲ್ಲ ಅಂತ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಎಲ್ಲಿವರೆಗೆ ಉಸಿರು ಇದೆ ಅಲ್ಲಿವರೆಗೆ ಬಿಜೆಪಿ ಬಿಟ್ಟು ಮತ್ತೊಂದು ಪಾರ್ಟಿಯಲ್ಲಿ ಹೋಗೋದಿಲ್ಲ. ನನಗೆ ಪಕ್ಷದವ್ರು ಏನು ಕೊಡ್ಲಿ ಬಿಡ್ಲಿ, ಏನು ಕೊಡ್ಲಿಲ್ಲ ಅಂದ್ರೆ ಹೆಂಡತಿ ಮಕ್ಕಳಿದ್ದಾರೆ, ಮನ್ಯಾಗ ಸಂಸಾರ ಮಾಡ್ತಿರ್ತೇನೆ. ಆದ್ರೆ ಕಾಂಗ್ರೆಸ್ದಾಗ ಹೋಗುದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಾಕಿಸ್ತಾನ ನಿರ್ಮಾಣ ಮಾಡಿದಂತ ಪಕ್ಷ ಕಾಂಗ್ರೆಸ್, ಬಾಂಗ್ಲಾದೇಶ ನಿರ್ಮಾಣ ಮಾಡಿದಂತ ಪಕ್ಷ ಕಾಂಗ್ರೆಸ್, ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವವಾಗಿ ವಿಷ ಹಾಕಿ ಅವ್ರಿಗೆ ನಮ್ಗ ದೂರ ಮಾಡಿದಂತ ಪಕ್ಷ ಕಾಂಗ್ರೆಸ್. ಅಕ್ಕ ಆ ಪಕ್ಷದಲ್ಲಿ ನಾ ಯಾವಾಗೂ ಹೋಗುದಿಲ್ಲ. ಎಲ್ಲಿವರೆಗೆ ಇರ್ತೀರಲ್ಲ ಅಲ್ಲಿವರೆಗೆ ಭಾರತ ದೇಶ ಉಳಿಸಿನಂತ ಈ ಧರ್ಮ ಸಂಸ್ಕೃತಿಯ ಬಗ್ಗೆ ಗೌರವ ಇರುವಂತ ಭಾರತೀಯ ಜನತಾ ಪಾರ್ಟಿಯಲ್ಲೇ ಕೊನೆ ಉಸಿರು ತಗೊಂಡ ಅಲ್ಲೇ ಕೆಲಸ ಮಾಡವ. ಪಕ್ಷ ಏನ್ ಮಾಡ್ತೈತಿ ಅದು ಪಕ್ಷದ ಧರ್ಮ, ನನ್ನ ಧರ್ಮ. ಈ ಪಕ್ಷ ಸಲಗ ದುಡಿಯೋದ, ಈ ಪಕ್ಷದ ಅಭ್ಯರ್ಥಿ ಗೆಲ್ಸ್ಲಿಕ್ಕೆ ರಾತ್ರಾಗ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡೋದ. ಮತ್ತೊಮ್ಮೆ ಬರೋ, ಮತ್ತೊಮ್ಮೆ ಕೈ ಮುಗ್ಯ, ಮತ್ತೊಮ್ಮೆ ನಿಮ್ಮ ಕಾಲು ಹಿಡ. ಯಾರೂ ಅಭ್ಯರ್ಥಿಯಲ್ಲಿ ಅವ್ರಿಗೆ ಓಟ್ ಹಾಕ್ರೆ ಅಂತ ನಿಮ್ಮ ಕಾಲು ಮುಗಿದ ಕೈ ಹಿಡಿದು ಓಟ್ ಹಾಕ್ರೆ ಅಂತ ಪ್ರಾರ್ಥನೆ ಮಾಡವ, ಅದ ವಚನ ಕೊಟ್ಟು ನಿಮ್ಗೆ ಹೋಗ್ತೇನೆ ಅಂತ ಹೇಳಿ ತಾವು ಕೂಡ ಎಲ್ಲರೂ ಬಾಲಚಂದ್ರ ಸಾಹೇಬರಿಗೆ ಆತರ ನೀವು ಕೈ ಬಲಪಡಿಸಿ ಅವ್ರಿಗೆ ನಾಲ್ಕು ಸಲ ಶಾಸಕರು ಮಾಡಿದಿರಲ್ಲ, ನೀವು ಈ ಸಲನು ಈ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಯಾರಾದ್ರೂ ಅವ್ರಿಗೆ ಸಂಸದರು ಮಾಡಿ ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸಕ್ ತಾವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಕೈ ಮುಗಿದು ವಿನಂತಿ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.